ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾನು ನಿಮಗೆ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ರಾಗಿ ಉತ್ತಪ್ಪ. ಹೆಲ್ದಿನೂ ಆಗಿ ಆತೈತಿ, ಟೇಸ್ಟೂ ಆತೈತಿ, ಆಮೇಲೆ ಫಟಾಫಟ ಅಂತ ಆತೈತಿ. ಮುಂಜಾನೆ ಗಡಿಬಡಿ ಒಳಗೆ ಮಾಡೋಕೆ ಫಸ್ಟ್ ಕ್ಲಾಸ್ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಐತಿ. ಬನ್ನಿ, ಇದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ. ಇಲ್ಲಿ ನಾವೊಂದು ಬುಟ್ಟಿ ತೊಗೊಂಡೇನಿ ರೀ. ಬುಟ್ಟಿ ಒಳಗೆ ಒಂದು ಕಪ್ಪದಷ್ಟು ರಾಗಿ ಹಿಟ್ಟು ಹಾಕ್ಕೊಂಡೀನಿ. ಅದ ಕಪ್ಪಿನಿಂದ ಒಂದು ಪೌಣ ಕಪ್ಪದಷ್ಟು ಉಪ್ಪಿಟ್ಟು ರವೆ, ಸಣ್ಣ ರವೆ ಇರ್ತೈತಲ್ರಿ, ಅದನ್ನು ಹಾಕ್ಕೊಂಡು ಹಾಕ್ಕೊಂಡಿನಿ. ಒಂದು ಎರಡು ಚಮಚದಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಇವೆಲ್ಲ ಹಿಟ್ಟು ಏನು ಮಾಡೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮೈದಾ ಹಿಟ್ಟು ಬೇಕಂದು ಹಾಕೋಬೋದು, ಇಲ್ಲತ್ತ ನೀವು ಸ್ಕಿಪ್ ಮಾಡ್ಬೋದು. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾ ಇಲ್ಲಿ ಒಂದು ಕಪ್ದಷ್ಟು ಬೀಟ್ರೂಟ್ ಹೆರಿದಿಟ್ಟುಕೊಂಡೀನಿ ಹೆರು ಮನೇಲಿ, ಅದನ್ನು ಇದಕ್ಕೆ ಹಾಕೊಳ್ಳೋದು. ಅದಾದ ನಂತರ ಒಂದು ಅರ್ಧ ಕಪ್ಪದಷ್ಟು ಸೌತೆಕಾಯಿ, ಅದನ್ನು ಹೆರಿದಿಟ್ಟುಕೊಂಡೀನಿ, ಇದಕ್ಕೆ ಹಾಕೋದು. ಇದಾದ ನಂತರ ನಾವು ಇದಕ್ಕೆ ಒಂದು ಅರ್ಧ ಕಪ್ಪದಷ್ಟು ಮೆಂತಿ ಪಲ್ಯ, ನೀವು ಪಲ್ಯ ಯಾವುದು ಹಾಕೋಬೋದು, ಪಾಲಕ್, ಸಬ್ಬಸಿಗೆ ಸೊಪ್ಪು ಯಾವುದು ಹಾಕೋಬೋದು. ಒಂದು ಅರ್ಧ ಕಪ್ಪದಷ್ಟು ಮೆಂತಿ ಪಲ್ಯ ಸ್ವಚ್ಛ ತೊಳೆದ ಸಣ್ಣ ಕಟ್ ಮಾಡಿ ಇಟ್ಟು ಇದಕ್ಕೆ ಹಾಕೀನಿ. ಇದಾದ ನಂತರ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಅದನ್ನು ಸಣ್ಣ ಕಟ್ ಮಾಡಿ ಇದಕ್ಕೆ ಹಾಕೋದು. ಇದಾದ ನಂತರ ನಾವು ಇದಕ್ಕೆ ಒಂದು ಚಮಚದಷ್ಟು ಬಿಳಿ ಎಳ್ಳು ಹಾಕೋದು. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಓಂಕಾಳು, ಅಜ್ವೈನ್ ಅಂತಿರಲ್ಲ, ಅದನ್ನು ಕೈ ಒಳಗೆ ತಿಕ್ಕಿ ಹಾಕೋದು. ಸಣ್ಣ ಕಟ್ ಮಾಡಿದ ಹಸಿಮೆಣ್ಸಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿ ವಿಡಿಯೋ ತೋರಿಸಿನಲ್ರಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಒಂದು ಅರ್ಧ ಕಪ್ಪದಷ್ಟು ಗಟ್ಟಿ ಮೊಸರು ತೊಗೊಂಡೇನಿ ರೀ, ಅದನ್ನು ಇದಕ್ಕೆ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವೀಗ ಎಷ್ಟು ಹಿಡಿತೈತಲ್ರಿ ನೀರು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಮಿಕ್ಸ್ ಮಾಡ್ಕೊಳ್ಳೋದು. ಮೊದಲು ಒಂದು ಕಪ್ ಹಾಕಿನಿ, ಆಮೇಲೆ ಎರಡು ಕಪ್ ಹಾಕಿನಿ, ಆಮೇಲೆ ಒಂದು ಇನ್ನೊಂದು ಅರ್ಧ ಕಪ್ ಆದಷ್ಟು ಹಾಕಿ ಚಂದ ಹಿಟ್ಟು ನಮ್ಮದು ದೋಸೆ ಮತ್ತು ಇಡ್ಲಿ ಬ್ಯಾಟರ್ ಇರ್ತೈತಲ್ರಿ, ಆ ಥರ ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ನಾವು ಸೈಡ್ ಇಡೋಣ ರೀ. ಇದ್ರ ಜೊತೆಗೆ ಹಚ್ಚಕ್ಕೆ ಹಚ್ಕೊಂಡು ತಿನ್ನಾಕ ನಾವೀಗ ಹಣ್ಣು ಟೊಮೆಟೊ ಚಟ್ನಿ ಮಾಡೋಣ ರೀ. ಪ್ಯಾನಿಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಿನಿ. ಎಣ್ಣೆ ಕಾಯ್ದ ನಂತರ ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಉದ್ದಿನ ಬ್ಯಾಳೆ, ಒಂದು ಚಮಚದಷ್ಟು ಕಡ್ಲೆಬ್ಯಾಳೆ, ಆಮೇಲೆ ಒಂದು ಚಮಚದಷ್ಟು ಬಿಳಿ ಎಳ್ಳು, ಇವನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋದು. ಇದಾದ ನಂತರ ಈಗ ನಾ ಇದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಅದನ್ನು ದಪ್ಪ ದಪ್ಪ ಹೆರ್ಸ್ಕೊಂಡೀನಿ, ಅದನ್ನು ಹಾಕೋದು. ಒಂದು ನಾಲ್ಕರಿಂದ ಐದು ಒಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ ರೀ, ಅವು ಹಾಕೊಳ್ಳೋದು. ಖಾರ ನೀವು ನೋಡ್ಕೊಂಡು ಹಾಕೋಬೋದು. ಇವನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋದು. ಈ ರೀತಿಯಾಗಿ ಹುರ್ಕೊಂಡ ನಂತರ ಇಲ್ಲಿ ನಾನು ನಾಲ್ಕರಿಂದ ಐದು ಹಣ್ಣು ಟೊಮೆಟೊ ತೊಗೊಂಡೇನಿ ರೀ. ಜವಾರಿ ಟೊಮೆಟೊ ಅದಾವ್ರಿ ಇವ. ಅವನ್ನ ಉದ್ದನ್ನೇ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡಿದ್ದಕ್ಕೆ ಹಾಕೊಳ್ಳೋದು. ಇದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚಂದ ಹುರ್ಕೊಳ್ಳೋದು. ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಮುಗಿಸೋದು. ಇದಾದ ನಂತರ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಮತ್ತು ಒಂದು ಇಂಚಿದಷ್ಟು ಹಸಿ ಶುಂಠಿ ಹಾಕಿ ಮತ್ತು ಚಂದ ಹುರ್ಕೊಳ್ಳೋದು ಒಂದು ಎರಡು ಸೆಕೆಂಡ್ ತನಕ. ಹುರ್ಕೊಂಡ ನಂತರ ನಾವು ಇದಕ್ಕೆ ಒಂದು ಚಮಚದಷ್ಟು ಹುಂಚಿ ಇರ್ತೈತಲ್ಲ, ಹುಂಚಿ ಹಾಕೊಳ್ಳೋದು. ಅದನ್ನು ಬ್ಯಾಲೆನ್ಸ್ ಮಾಡೋ ಸಲುವಾಗಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಒಂದು ಚಮಚದಷ್ಟು ಬೆಲ್ಲ ಹಾಕ್ಕೊಳ್ಳೋದು. ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋದು. ಈ ರೀತಿಯಾಗಿ ಹುರ್ಕೊಂಡ ನಂತರ ಮ್ಯಾಗ ಪ್ಲೇಟ್ ಮುಚ್ಚಿಡೋದು ಒಂದು ಎರಡು ಸೆಕೆಂಡ್ ಎರಡು ಮಿನಿಟ್. ಆಮೇಲೆ ತೆಗೆದ ನಂತರ ಆರಾಕಿ ಇಡೋದು. ಆರದ ನಂತರ ಮಿಕ್ಸಿ ಜಾರ್ ಹಾಕಿ ನಾವು ಇದು ಪೇಸ್ಟ್ ಮಾಡ್ಕೊಳ್ಳೋದು. ನಮ್ಮದು ಟೊಮೆಟೊ ಚಟ್ನಿ ಈ ರೀತಿಯಾಗಿ ಟೊಮೆಟೊ ಚಟ್ನಿ ರೆಡಿ ಆಯ್ತು ನೋಡಿರಿ. ಈ ರೀತಿಯಾಗಿ ಮಿಕ್ಸಿ ಹಾಕ್ಕೊಂಡು ಟೊಮೆಟೊ ಚಟ್ನಿ ರೆಡಿ ಆಯಿತು. ಎಷ್ಟು ಸಾಫ್ಟ್ ಮತ್ತು ಕಲರ್ ಎಷ್ಟು ಚಂದ ಬಂದೈತೆ ನೋಡಿರಿ. ಇದಕ್ಕೆ ನಾವು ಈಗ ಒಂದು ಚಂದ ಅಂತದ್ದು ಒಗ್ಗರಣೆ ಕೊಡೋಣ. ಎಣ್ಣೆ ಹಾಕೊಳ್ಳೋದ್ರ ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಕಾಯ್ದ ನಂತರ ಸಾಸಿವೆ, ಜೀರಿಗೆ, ಆಮ್ಯಾಗ ಒಂದು ಸ್ವಲ್ಪ ಹಿಂಗೆ ಹಾಕೋದು. ಹಿಂಗೆ ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಇದಕ್ಕೆ ಹಿಂಗೆ ಹಾಕಿ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೋದು. ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕೋದು. ಆಮೇಲೆ ಸಣ್ಣ ಕಟ್ ಮಾಡಿದ ಫ್ರೆಶ್ ಕೊತ್ತಂಬರಿ ಹಾಕೋದು. ಇದು ಒಗ್ಗರಣೆ ಈಗ ಟೊಮೆಟೊ ಚಟ್ನಿ ಮ್ಯಾಗ ಸುರುವುದು ರೀ. ಈ ರೀತಿಯಾಗಿ ಹಣ್ಣು ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಯ್ತು ನೋಡಿರಿ. ಟೇಸ್ಟಿ ಚಟ್ನಿ ರೆಡಿ ಆಯಿತು. ಬನ್ನಿ ಈಗ ನಾವು ದೋಸೆ ಉತ್ತಪ್ಪ ಹಾಕೋಣ. ಇನ್ನು ಅದಕ್ಕೆ ಕ್ಯಾರೆಟ್ ತುರಿ ಹೆರಿದಿಟ್ಟಿದ್ನಿ, ಹಾಕಿದ್ದಿಲ್ಲ, ಮರ್ತಿದ್ನಿ, ಈಗ ಹಾಕಾತೀನಿ. ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಫ್ರೆಶ್ ಆಗಿ ಕಟ್ ಮಾಡಿದ ಕೊತ್ತಂಬರಿ ಒಂದು ಸ್ವಲ್ಪ ಹಾಕೋದು, ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ನಾವು ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಥವಾ ತಿನ್ನು ಸೋಡಾ ಅಂತಿರಲ್ಲ, ಅಡುಗೆ ಸೋಡಾ, ಅದನ್ನು ಇದಕ್ಕೆ ಹಾಕೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋದು. ಹಿಟ್ಟು ಒಂದು ಸ್ವಲ್ಪ ಫ್ಲಫಿ ಆಗಬೇಕು, ಆಮೇಲೆ ಹಗರು ಬರ್ಬೇಕು ಕೈಯಾಗ ಹಿಟ್ಟು. ಇದು ಇನ್ಸ್ಟಂಟ್ ಮಾಡೋದಲ್ರಿ ಉತ್ತಪ್ಪ, ಅದ್ರ ಸಲುವಾಗಿ ಇದು ಫರ್ಮೆಂಟ್ ಆಗಿ ಮಾಡಿರಲ್ಲ ನಾವು, ಇನ್ಸ್ಟಂಟ್ ಮಾಡ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕೋದು. ಈಗ ಬರ್ಷನ್ ಮ್ಯಾಗ ತವಾ ಇಟ್ಟಿನಿ. ತವಾ ಕಾಯ್ದ ನಂತರ ಒಂದು ಅರ್ಧ ಚಮಚ ಚಮಚದಷ್ಟು ಎಣ್ಣೆ ಸವರದ ಸವರ್ ಕಿಶಿಂದ್ರ ಈ ರೀತಿಯಾಗಿ ಉತ್ತಪ್ಪ ನಾವು ಹಾಕೋದು. ನಾವು ರೆಗ್ಯುಲರ್ ಉತ್ತಪ್ಪ ಅಥವಾ ಹಾಕೋತೇವಲ್ರಿ, ಆ ರೀತಿ ಹಾಕೋದು. ಒಂದು ಸ್ವಲ್ಪ ದಪ್ಪ ಇಡೋದು, ಎಲ್ಲ ಕಡೆ ಚಂದ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಎಣ್ಣೆ ಎಣ್ಣೆ ಸುತ್ತ ಹಾಕಿಸಿಂದ್ರೆ ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಒಂದು ಎರಡು ನಿಮಿಷ ತನಕ ಸಣ್ಣ ಇಟ್ಟು ಬೇಯಿಸ್ಕೊಳ್ಳೋದು ಈ ರೀತಿಯಾಗಿ. ಆಮ್ಯಾಗ ಇದನ್ನ ಈಗ ಹೊರಳಿಸಿ ಹಾಕೋದು. ಎರಡು ಸೈಡ್ ಚಂದ ಕ್ರಿಸ್ಪಿ ಆಗೋ ತನಕ, ಹಿಟ್ಟೆಲ್ಲ ಇದು ಕ್ರಿಸ್ಪಿ ಆಗೋ ತನಕ ಚಂದ ಬೇಯಿಸ್ಕೊಳ್ಳೋದು. ಈ ರೀತಿಯಾಗಿ ರಾಗಿ ಉತ್ತಪ್ಪ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ದಪ್ಪ ಹಾಕೋದು ರೀ, ಭಾಳ ತೆಳು ಹಾಕೋದಿಲ್ಲ. ಫ್ರೆಂಡ್ಸ್, ನಾ ಮಾಡುವ ರೆಸಿಪಿಗಳು ನಿಮಗೆ ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡಿ ಮರೆಯಬೇಡ್ರಿ. ಆಮೇಲೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾ ಮಾಡುವ ರೆಸಿಪಿಗಳ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬ ಫಸ್ಟ್ ಬರುತ್ತೆ. ಈ ರೀತಿಯಾಗಿ ಎಲ್ಲ ಉತ್ತಪ್ಪಗಳು ರೆಡಿ ಆದವು. ಹೆಲ್ದಿ ಮತ್ತು ಟೇಸ್ಟಿ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಯಿತು. ಬನ್ನಿ ಇದನ್ನು ನಾವು ಸರ್ವ್ ಮಾಡೋಣ ಟೊಮೆಟೊ ಚಟ್ನಿಯೊಂದಿಗೆ. ಈ ಮ ಚ ಟೊಮೆಟೊ ಚಟ್ನಿ ಮಾಡಿದಲ್ಲಿ ಅದ್ರ ಜೊತೆಗೆ ಫಸ್ಟ್ ಕ್ಲಾಸ್ ಕಾಂಬಿನೇಷನ್ ಇದೆ. ಈ ರೀತಿಯಾಗಿ ರಾಗಿ ಉತ್ತಪ್ಪ ಹೆಲ್ದಿ ರೆಸಿಪಿ ರೆಡಿ ಆಯಿತು. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ರೆಸಿಪಿ.